ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಅಕ್ಷಯ ತೃತೀಯ ಈ ದಿನವನ್ನ ಭಾರತದ ದೇಶದಾದ್ಯಂತ, ಅದರಲ್ಲೂ ವಿಶೇಷವಾಗಿ ಹಿಂದೂಗಳು ಆಚರಿಸುವ ಅತ್ಯಂತ ಪವಿತ್ರವಾದ ಹಾಗೂ ಅತ್ಯಂತ ಶುಭದಾಯಕವಾದ ಹಬ್ಬ ಎಂದೇ ಹೇಳಲಾಗುತ್ತೆ. ಅದೃಷ್ಟ ಮತ್ತು ಸಮೃದ್ಧಿಯನ್ನು ನೀಡುವಂತಹ ಈ ದಿನವನ್ನ ವಿಶೇಷವಾಗಿ ಅಕ್ಷಯ ತೃತೀಯ ಹಬ್ಬವೆಂದೇ ಹೇಳಲಾಗುತ್ತೆ. ಅಕ್ಷಯ ತೃತೀಯ ಈ ದಿನವನ್ನ ನಿಮ್ಮ ಯಾವುದೇ ಕೆಲಸ ಕಾರ್ಯಗಳಿಗೂ ಸಹ ಫಲಪ್ರದ ಅಂದರೆ ಶುಭ ನೀಡುವ ದಿನವೆಂದೇ ಪರಿಗಣಿಸಲಾಗುತ್ತೆ. ಅಕ್ಷಯ ತೃತೀಯ ಈ ದಿನವನ್ನ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ದಿನದಂದು ಬಹಳ ಭಕ್ತಿಯಿಂದ ಆಚರಿಸಲಾಗುತ್ತದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಅಕ್ಷಯ ತೃತೀಯ ಸಾಮಾನ್ಯವಾಗಿ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಬರುತ್ತದೆ. 2025 ಈ ವರ್ಷ ಏಪ್ರಿಲ್ 30ರಂದು ಬುಧವಾರದಂದು ಅಕ್ಷಯ ತೃತೀಯ ಬಂದಿದೆ. 2025ನೇ ಈ ವರ್ಷದಲ್ಲಿ ಅಕ್ಷಯ ತೃತೀಯ ಬುಧವಾರದಂದು ಬಂದಿರುವುದು ಬಹಳ ಶುಭ ದಿನ ಹಾಗೂ ವಿಶೇಷವಾಗಿರುವುದರಿಂದ ನಿಜಕ್ಕೂ ಜೀವನದಲ್ಲಿ ಈ ವರ್ಷ ಸುಖವನ್ನ ಸಮೃದ್ಧಿಯಾಗಿ ಕಾಣಬಹುದಾಗಿದೆ. ಸುಖವು ಅಕ್ಷಯವಾಗುತ್ತದೆ, ಅಂದರೆ ಸುಖವು ದ್ವಿಗುಣವಾಗುತ್ತದೆ ಎಂದೇ ಹೇಳಬಹುದು. ಈ ವರ್ಷದ ಅಕ್ಷಯ ತೃತೀಯ ಶುಭ ದಿನದಂದು ಯಾವುದೇ ವಸ್ತುಗಳನ್ನು ಕೊಂಡ್ರೆ ಬಹಳ ಅದೃಷ್ಟ ಒಲಿಯುತ್ತದೆ ಎಂದು ಒಂದು ವಿಶೇಷವಾದ ನಂಬಿಕೆ ಇದೆ. ಬೆಲೆ ಬಾಳುವ ವಸ್ತುಗಳೇ ಆಗಿರಬಹುದು ಅಥವಾ ದಿನನಿತ್ಯ ಬಳಸುವ ವಸ್ತುಗಳೇ ಆಗಿರಬಹುದು. ಈ ಅಕ್ಷಯ ತೃತೀಯ ದಿನದಂದು ಖರೀದಿಸಿದರೆ 1ರಿಂದ 2, 2ರಿಂದ 4, 4ರಿಂದ 8 ಹೀಗೆ ಅಕ್ಷಯ ಪಾತ್ರೆ ತುಂಬುವ ಹಾಗೆ ದಿನದಿಂದ ದಿನಕ್ಕೆ ನಮ್ಮ ಸಂಪತ್ತು ಹೆಚ್ಚಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ಶುಭ ದಿನದಂದು ಬೆಲೆ ಬಾಳುವ ವಸ್ತುಗಳೇ ಆಗಿರಬಹುದು ಅಥವಾ ದಿನನಿತ್ಯ ಬಳಸುವ ವಸ್ತುಗಳೇ ಆಗಿರಬಹುದು, ಈ ದಿನದಂದು ಖರೀದಿಸುವುದು ಒಳ್ಳೆಯದೆಂದು ಪರಿಗಣಿಸುತ್ತಾರೆ. ಸ್ವಲ್ಪ ಜನರು ಮನೆಯಲ್ಲಿ ದಿನನಿತ್ಯ ಬಳಸುವ ದಿನಸಿ ಪದಾರ್ಥಗಳನ್ನು ಅಕ್ಷಯ ತೃತೀಯ ದಿನದಂದು ಖರೀದಿಸುತ್ತಾರೆ. ಯಾಕೆಂದರೆ ಈ ಅಕ್ಷಯ ತೃತೀಯ ದಿನದಂದು ದವಸ ಧಾನ್ಯಗಳನ್ನು ಖರೀದಿಸಿದರೆ ಮನೆಯಲ್ಲಿ ಎಂದಿಗೂ ಸಹ ಬಡತನ ಇರುವುದಿಲ್ಲ. ಜೊತೆಗೆ ಮನೆಯಲ್ಲಿ ಎಂದಿಗೂ ಸಹ ದವಸ ಧಾನ್ಯಗಳ ಕೊರತೆ ಇರುವುದಿಲ್ಲ ಎನ್ನುವ ನಂಬಿಕೆ ಇದೆ. ಸ್ವಲ್ಪ ಜನರು ಈ ವಿಶೇಷ ದಿನದಂದು ದಿನಸಿ ಪದಾರ್ಥಗಳನ್ನು ಮನೆಗೆ ತರುತ್ತಾರೆ. ಈ ಅಕ್ಷಯ ತೃತೀಯ ಈ ಶುಭ ದಿನದಂದು ಚಿನ್ನವನ್ನು ಖರೀದಿಸುವವರ ಸಂಖ್ಯೆ ಹೇರಳವಾಗಿರುತ್ತದೆ. ಈ ವಿಶೇಷ ದಿನದಂದು ಜ್ಯುವೆಲರಿ ಅಂಗಡಿಗಳು ತುಂಬಿ ತುಳುಕುತ್ತವೆ, ಅಂದರೆ ಚಿನ್ನ ಖರೀದಿಸುವವರ ಸಂಖ್ಯೆ ಹೆಚ್ಚಾಗಿರುತ್ತದೆ. ವಿಶೇಷ ದಿನವಾದ ಅಕ್ಷಯ ತೃತೀಯ ಶುಭ ದಿನದಂದು ಚಿನ್ನವನ್ನು ಕೊಂಡುಕೊಂಡ್ರೆ ನಮ್ಮ ಸಂಪತ್ತು ಹೆಚ್ಚಾಗುತ್ತದೆ. ಇದರ ಜೊತೆಗೆ ಅಕ್ಷಯ ಪಾತ್ರೆ ತುಂಬುವ ರೀತಿಯಾಗಿ ವರ್ಷದಿಂದ ವರ್ಷಕ್ಕೆ ಮನೆಯಲ್ಲಿ ಚಿನ್ನದ ಆಭರಣಗಳು ಹೆಚ್ಚುತ್ತವೆ ಹಾಗೂ ಎಂದಿಗೂ ಚಿನ್ನದ ಆಭರಣಗಳ ಕೊರತೆ ನಿವಾರಣೆಯಾಗುತ್ತದೆ ಎನ್ನುವ ಬಲವಾದ ನಂಬಿಕೆ ಇದೆ. ಈ ಅಕ್ಷಯ ತೃತೀಯ ದಿನದಂದು ಚಿನ್ನ ಖರೀದಿಸುವವರ ಸಂಖ್ಯೆ ಹೆಚ್ಚಾಗಿರುತ್ತದೆ. ಈ ಅಕ್ಷಯ ತೃತೀಯ ದಿನದಂದು ಹಣಕಾಸಿನ ವಿಚಾರದಲ್ಲಿ ಅನುಕೂಲವಾಗಿರುವವರು ಚಿನ್ನವನ್ನು ಖರೀದಿ ಮಾಡ್ತಾರೆ. ಆದರೆ ಚಿನ್ನ ಖರೀದಿಸುವ ಶಕ್ತಿ ಇಲ್ಲದವರು ಏನೂ ಮಾಡಲು ಸಾಧ್ಯವಿಲ್ಲ. ಈ ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನು ಖರೀದಿ ಮಾಡಲು ಸಾಧ್ಯವಾಗದೇ ಇರುವವರು ಈ ದಿನದಂದು ಈ ವಸ್ತುಗಳನ್ನು ಖರೀದಿಸಿ 11 ದಿನಗಳ ಕಾಲ ಮನೆಯಲ್ಲಿಟ್ಟು ಪೂಜಿಸಿದರೆ ಸಾಕು, ನಿಜಕ್ಕೂ ನಿಮ್ಮೆಲ್ಲ ದರಿದ್ರಗಳೆಲ್ಲವೂ ತೊಲಗುತ್ತದೆ. ಅಲ್ಲದೆ 11 ದಿನಗಳಲ್ಲಿಯೇ ನಿಮಗೆ ಸಿಹಿ ಸುದ್ದಿ ಸಿಗುತ್ತದೆ, ಇದು ನಿಶ್ಚಿತ.
ಅಷ್ಟಕ್ಕೂ ಅಕ್ಷಯ ತೃತೀಯ ದಿನದಂದು ಈ ದಿನ ಏನು ಮಾಡಬೇಕು ಎನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ ಹಾಗೂ ದೇವರಲ್ಲಿಯೂ ಸಹ ಭಕ್ತಿ ಹಾಗೂ ನಂಬಿಕೆ ಎನ್ನುವುದು ಬಹಳ ಮುಖ್ಯ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಹೌದು ಸ್ನೇಹಿತರೆ, 2025 ಏಪ್ರಿಲ್ 30ರಂದು ಅಕ್ಷಯ ತೃತೀಯ ಬಂದಿದೆ. ಈ ದಿನದಂದು ಸೂರ್ಯ ಮತ್ತು ಚಂದ್ರ ಇವರಿಬ್ಬರೂ ಸಹ ತಮ್ಮ ಸ್ಥಾನದಲ್ಲಿ ಉತ್ತಮ ಸ್ಥಿತಿಯಲ್ಲಿರುತ್ತಾರೆ ಎಂದು ಹೇಳಲಾಗುತ್ತೆ. ಈ ಅಕ್ಷಯ ತೃತೀಯ ದಿನದ ಶುಭ ಸಮಯಗಳನ್ನು ನೋಡೋದಾದರೆ, ಹಿಂದೂ ಕ್ಯಾಲೆಂಡರ್ ಪ್ರಕಾರ ತೃತೀಯ ತಿಥಿ 2025ರ ಏಪ್ರಿಲ್ 29ರಂದು ಸಂಜೆ 5:30ಕ್ಕೆ ಪ್ರಾರಂಭವಾಗುತ್ತದೆ. 2025ರ ಏಪ್ರಿಲ್ 30ರಂದು ಮಧ್ಯಾಹ್ನ 2:12ಕ್ಕೆ ಕೊನೆಗೊಳ್ಳುತ್ತದೆ. ಅಕ್ಷಯ ತೃತೀಯ ಪೂಜಾ ಮುಹೂರ್ತ 2025. ಅಕ್ಷಯ ತೃತೀಯ ಪೂಜಾ ಮುಹೂರ್ತವು 2025ರ ಏಪ್ರಿಲ್ 30ರಂದು ಬೆಳಿಗ್ಗೆ 5:41ರಿಂದ ಮಧ್ಯಾಹ್ನ 12:18ರವರೆಗೆ ಇರುತ್ತದೆ. ಚಿನ್ನ ಖರೀದಿಗೆ ಶುಭ ಸಮಯ. ಅಕ್ಷಯ ತೃತೀಯದಂದು ಚಿನ್ನ ಖರೀದಿಸಲು ಶುಭ ಸಮಯ ಬೆಳಿಗ್ಗೆ 5:41ರಿಂದ ಮಧ್ಯಾಹ್ನ 2:12ರವರೆಗೆ. ಒಟ್ಟು ಅವಧಿ 8 ಗಂಟೆ 30 ನಿಮಿಷಗಳು. ಅಕ್ಷಯ ತೃತೀಯದಂದು ಚಿನ್ನ ಖರೀದಿಸಲು ಶುಭ ಮುಹೂರ್ತ ಬೆಳಿಗ್ಗೆ 10:39ರಿಂದ ಮಧ್ಯಾಹ್ನ 12:18ರವರೆಗೆ ಇರುತ್ತೆ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಅಕ್ಷಯ ತೃತೀಯ ದಿನದಂದು ಸೂರ್ಯ ಮತ್ತು ಚಂದ್ರರು ಉನ್ನತ ಸ್ಥಾನದಲ್ಲಿರುತ್ತಾರೆ. ಹಾಗಾಗಿ ಸೂರ್ಯನೇ ಆಗಲಿ ಚಂದ್ರನೇ ಆಗಲಿ ಅತ್ಯಂತ ಪ್ರಕಾಶಮಾನವಾದ ಬೆಳಕನ್ನ ಈ ದಿನದಂದು ಹೊರಸೂಸುತ್ತಾರೆ. ಶುಕ್ರಗ್ರಹವು ಸಹ ಅದರ ಪ್ರಕಾಶಮಾನದ ಸ್ಥಾನದಲ್ಲಿದೆ. ಈ ದಿನ ಜಗತ್ತಿನಲ್ಲಿರುವ ಎಲ್ಲ ಶಕ್ತಿಗಳು ಒಟ್ಟಾಗಿ ಒಂದೇ ರೇಖೆಯಲ್ಲಿ ಸಮಾನಾಂತರವಾಗಿ ಸಂಧಿಸುತ್ತವೆ ಎಂದು ನಂಬಲಾಗಿದೆ. ಈ ವಿದ್ಯಮಾನವು ಒಂದು ರೀತಿಯ ಕಾಸ್ಮಿಕ್ ಶಕ್ತಿಗಳ ವಿಕೇಂದ್ರೀಕರಣ ಹಾಗೂ ಬ್ರಹ್ಮಾಂಡದ ಶಕ್ತಿಯ ಪುನರ್ಪರಿವರ್ತನ ಮಾನವನ್ನ ರೂಪಿಸುತ್ತದೆ. ಹಾಗಾಗಿ ಭೂಮಂಡಲದಲ್ಲಿ ಅತ್ಯಧಿಕ ಸಕಾರಾತ್ಮಕ ಶಕ್ತಿಗಳು ಉತ್ಪಾದಿಸುತ್ತವೆ. ಹಾಗಾಗಿ ಭೂಮಂಡಲದಲ್ಲಿ ಅತ್ಯಧಿಕ ನಕಾರಾತ್ಮಕ ಶಕ್ತಿಗಳ ಉತ್ಪಾದನೆಯಾಗುವುದರಿಂದ ಹಾಗಾಗಿ ಇದರಿಂದಾಗಿ ಈ ದಿನ ಭೂಮಿಯ ಮೇಲೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಶಕ್ತಿ ದುಪ್ಪಟ್ಟು ಪ್ರಸಾರವಾಗುತ್ತಿರುತ್ತದೆ. ವೈಶಾಖ ಮಾಸದ ಶುಕ್ಲ ಪಕ್ಷ ತೃತೀಯ ದಿನವೇ ಅಕ್ಷಯ ತೃತೀಯ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಅಕ್ಷಯ ತೃತೀಯದಂದು ತ್ರೇತಾಯುಗ ಪ್ರಾರಂಭವಾಗಿರುವುದರಿಂದ ಈ ದಿನದಂದು, ಈ ಅಕ್ಷಯ ತೃತೀಯದಂದು ನಾವು ಮಾಡುವ ಎಲ್ಲ ಪವಿತ್ರ ವಿಧಿಗಳು ಶಾಶ್ವತವಾಗಿರುತ್ತವೆ, ಅಲ್ಲದೆ ಅಕ್ಷಯಮಾನವಾಗುತ್ತವೆ ಎಂದು ನಂಬಲಾಗಿದೆ. ಸತ್ಯಯುಗ ಮತ್ತು ತ್ರೇತಾಯುಗ ವೈಶಾಖ ಮಾಸದ ಶುಕ್ಲ ಪಕ್ಷದಲ್ಲಿ ಪ್ರಾರಂಭವಾದರೆ, ದ್ವಾಪರ ಯುಗವು ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಮತ್ತು ಕಲಿಯುಗವು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಪ್ರಾರಂಭವಾಯಿತು ಎಂದು ಉಲ್ಲೇಖವೂ ಸಹ ಇದೆ. ಹಾಗಾಗಿ ಈ ಅಕ್ಷಯ ತೃತೀಯ ದಿನದಂದು ಸಕಲ ಜೀವರಾಶಿಗಳ ಒಡೆಯ ಶ್ರೀಮನ್ನಾರಾಯಣನನ್ನು ಗಂಧ ಪುಷ್ಪಾದಿಗಳಿಂದ ಪೂಜಿಸಲಾಗುತ್ತದೆ. ಅದಲ್ಲದೆ ತಾವುಗಳು ಮಾಡಿರುವ ಪಾಪಗಳ ಪರಿಹಾರಾರ್ಥವಾಗಿ ಭೂಮಿಯ ಮೇಲೆ ತಮ್ಮೆಲ್ಲ ಪಾಪಗಳಿಂದ ಮುಕ್ತರಾಗಲು ಆಸ್ತಿಕರು ಗಂಗಾ ನದಿ ಅಥವಾ ಮತ್ತಿತರ ಜೀವನದಿಗಳಲ್ಲಿ ಪವಿತ್ರ ಸ್ನಾನವನ್ನ ಮಾಡಿ ತಮ್ಮ ಪ್ರಾರ್ಥನೆಯನ್ನ ಅರ್ಪಿಸುವುದು ವಾಡಿಕೆಯಾಗಿದೆ. ನಾರದ ಪುರಾಣದ ಪ್ರಕಾರ ವಿಷ್ಣುವನ್ನ ಭತ್ತದ ಕಾಳುಗಳಿಂದ ಪೂಜಿಸಬೇಕಂತೆ. ಮೊದಲು ಭತ್ತವನ್ನ ನೀರಿನೊಂದಿಗೆ ಬೆರೆಸಿ ತಮ್ಮನ್ನ ತಾವು ಶುದ್ಧೀಕರಿಸಿಕೊಳ್ಳಬೇಕು. ಬಾರ್ಲಿಯಿಂದ ಪುಡಿ ಮಾಡಿದ ಹಿಟ್ಟನ್ನು ಸೇವಿಸಬೇಕು ಎನ್ನುವ ಪದ್ಧತಿ ಇದೆ. ಅಲ್ಲದೆ ಈ ವಿಶೇಷ ದಿನದಂದು ಈ ವಿಧಿಗಳನ್ನು ನಿರ್ವಹಿಸುವ ಧರ್ಮನಿಷ್ಠರಿಗೆ ವಿಷ್ಣುವಿನ ಆಶೀರ್ವಾದ ಲಭಿಸುತ್ತದೆ ಎಂದು ಹೇಳಲಾಗುತ್ತೆ. ಅದಲ್ಲದೆ ಸಕಲ ದೇವಾನುದೇವತೆಗಳ ಆಶೀರ್ವಾದವು ಈ ಒಂದು ಪೂಜೆಯಲ್ಲಿ ಪ್ರಾಪ್ತಿಯಾಗುತ್ತದೆಂದು ನಂಬಲಾಗಿದೆ. ಜೈನ ಧರ್ಮದಲ್ಲಿ ಅಕ್ಷಯ ತೃತೀಯ ದಿನದಂದು ಮೊದಲ ತೀರ್ಥಂಕರರಾದ ಋಷಭದೇವರು ಒಂದು ವರ್ಷಕ್ಕೂ ಹೆಚ್ಚು ಕಾಲ ಉಪವಾಸವನ್ನ ಮಾಡಿದ ತರುವಾಯವಿದೆ. ಇವರು ಅಕ್ಷಯ ತೃತೀಯ ಇದೇ ದಿನದಂದು ಆಹಾರವನ್ನ ಸೇವಿಸಿದ್ರಂತೆ. ಸತತ 6 ತಿಂಗಳುಗಳ ಕಾಲ ಧ್ಯಾನಸ್ಥರಾಗಿದ್ದ ಋಷಭದೇವರು ಬಹಳ ಶಿಸ್ತಿನಲ್ಲಿರುವ ಸರಿಯಾದ ಆಚರಣೆ ವಿಧಿವಿಧಾನಗಳೊಂದಿಗೆ ಸಂಕಲ್ಪ ಸಕಲ ನಿಷ್ಠೆ ಹೊಂದಿರುವ ವ್ಯಕ್ತಿಯಿಂದಲೇ ತಾನು ಆಹಾರವನ್ನ ಸೇವಿಸಬೇಕೆಂದು ನಿಶ್ಚಯಿಸಿದರು. ಹಾಗಾಗಿ ತನಗೆ ಉಣಬಡಿಸುವ ವ್ಯಕ್ತಿಯನ್ನ ಹುಡುಕುತ್ತಾ ಸಾಗಿದ್ದರಂತೆ. ಹೀಗೆ ಹುಡುಕುತ್ತಾ ತೆರಳಿದವರಿಗೆ ಮತ್ತೆ 6 ತಿಂಗಳು ಕಳೆದವು. ಸತತ ಹುಡುಕಾಟದ ಬಳಿಕವೇ ಒಂದು ವರ್ಷದ ತರುವಾಯ ಹಸ್ತಿನಾಪುರದ ರಾಜ ಶ್ರೇಯಂಸನನ್ನ ಭೇಟಿಯಾದರು. ರಾಜ ಶ್ರೇಯಂಸನು ತನ್ನ ಹಿಂದಿನ ಜನ್ಮದ ನೆನಪುಗಳಿಂದ ಆಹಾರಚರ್ಯದ ಶಿಸ್ತನ್ನ ಗ್ರಹಿಸಿ ಕರಾರುವಕ್ಕಾಗಿ ಯಜ್ಞ ವಿಧಿ ನಿರ್ವಹಿಸಿದ. ಹಾಗಾಗಿ ಋಷಭ ದೇವರನ್ನ ಕಂಡೊಡನೆ ಅವರ ಪಾದಗಳಿಗೆರಗಿ ಆಶೀರ್ವಾದವನ್ನ ಪಡೆದು ಹಸಿವು ನೀಗಿಸಲು ಕಬ್ಬಿನ ರಸವನ್ನ ಅರ್ಪಿಸಿದನಂತೆ. ಆ ರಾಜನ ಭಕ್ತಿ ಮತ್ತು ಪ್ರೀತಿ ಹಾಗೂ ಧರ್ಮನಿಷ್ಠೆಗೆ ಸಂತುಷ್ಟರಾದ ತೀರ್ಥಂಕರರು ಅಕ್ಷಯ ತೃತೀಯ ದಿನದಂದೇ ತಮ್ಮ ಉಪವಾಸವನ್ನ ಮುರಿದರು. ಹಾಗಾಗಿ ಅಕ್ಷಯ ತೃತೀಯ ದಿನವು ಅತ್ಯಂತ ಶುಭ ದಿನವೆಂದು ಜೈನರು ಆರಾಧಿಸುತ್ತಾರೆ. ಆದಿನಾಥ ಎಂದು ಕರೆಯಲ್ಪಡುವ ಪೂಜ್ಯ ಋಷಭದೇವರು ಗೌರವಾರ್ಥಕವಾಗಿ ಜೈನ ಬಾಂಧವರು ಅಕ್ಷಯ ತೃತೀಯ ದಿನದಂದು ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಪುರಾಣಗಳು, ಶಾಸ್ತ್ರಗಳು ಹಾಗೂ ಪ್ರಾಚೀನ ಐತಿಹ್ಯದ ಪ್ರಕಾರ ಈ ದಿನವು ಹಲವಾರು ಪ್ರಮುಖ ಘಟನೆಗಳಿಗೆ ಸಾಕ್ಷಿಯಾಗಿದೆ. ಈ ಅಕ್ಷಯ ತೃತೀಯ ದಿನದಂದೇ ಗಣೇಶ ಮತ್ತು ವೇದವ್ಯಾಸರು ಮಹಾಭಾರತವನ್ನು ಬರೆದರಂತೆ. ಈ ದಿನವನ್ನೇ ಮಹಾವಿಷ್ಣುವಿನ 6ನೇ ಅವತಾರದ ಪರಶುರಾಮರ ಜನ್ಮದಿನ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತದೆ. ಈ ದಿನವೇ ದೇವಿ ಅನ್ನಪೂರ್ಣೇಶ್ವರಿಯು ಜನಿಸಿದಳಂತೆ. ಈ ದಿನದಂದು ಶ್ರೀಕೃಷ್ಣನು ತನ್ನ ಬಡ ಸ್ನೇಹಿತ ಸುಧಾಮನಿಗೆ ಸಂಪತ್ತನ್ನ ದಯಪಾಲಿಸಿದನಂತೆ. ಮಹಾಭಾರತದ ಪ್ರಕಾರ ಈ ದಿನದಂದು ಶ್ರೀಕೃಷ್ಣನು ಪಾಂಡವರು ವನವಾಸದಲ್ಲಿದ್ದಾಗ ಅಕ್ಷಯ ಪಾತ್ರೆಯನ್ನು ಅವರಿಗೆ ಅರ್ಪಿಸಿ ವನವಾಸದ ಸಮಯದಲ್ಲಿ ಹಸಿವಿನಿಂದ ಬಳಲಬಾರದು, ನನ್ನನ್ನು ನಂಬಿದವರು ಎಂದು ಸೂರ್ಯ ಬಟ್ಟಲನ್ನ ಕರುಣಿಸಿದನಂತೆ. ಕಥೆಯೂ ಸಹ ಇದೆ. ಈ ದಿನದಂದು ಗಂಗಾ ನದಿಯು ಸ್ವರ್ಗದಿಂದ ಧರೆಗೆ ಧುಮುಕಿದಳೆಂಬ ಐತಿಹ್ಯವಿದೆ. ಈ ದಿನದಂದೇ ಕುಬೇರನು ಲಕ್ಷ್ಮೀ ದೇವಿಯನ್ನ ಪೂಜಿಸಿದ್ದರಿಂದ ದೇವತೆಗಳ ಅಧಿಪತಿಯಾಗಿ ನಿಯೋಜಿಸಲಾಯಿತಂತೆ. ಈ ದಿನವನ್ನ ಸಾಮಾನ್ಯವಾಗಿ ಆಚರಿಸುವ ಪದ್ಧತಿ ಎಂದರೆ ಉಪವಾಸವನ್ನ ಆಚರಿಸುವುದು. ಕಡುಬಡವರಿಗೆ ಅಕ್ಕಿ, ಉಪ್ಪು, ತುಪ್ಪ, ತರಕಾರಿಗಳು, ಹಣ್ಣುಗಳು ಮತ್ತು ಉಡಲು ಬಟ್ಟೆಗಳನ್ನು ದಾನ ಮಾಡುವುದು ಬಹಳ ಒಳ್ಳೆಯದು.
ವಿಷ್ಣುವಿನ ಸಂಕೇತವಾಗಿ ಅಕ್ಷಯ ತೃತೀಯ ದಿನದಂದು ಮನೆಯ ಮುಂಭಾಗದಲ್ಲಿ ಹೊಸದಾಗಿ ತುಳಸಿ ಗಿಡವನ್ನು ನೆಡಬೇಕು. ತುಳಸಿ ಎಲೆಗಳನ್ನು ಸೇರಿರುವ ನೀರನ್ನು ತಮ್ಮ ಮನೆಗೆ ಅಥವಾ ಕಚೇರಿಯ ಸುತ್ತಲೂ ಸಿಂಪಡಿಸುವುದು ತುಂಬಾ ಒಳ್ಳೆಯದು. ಪೂರ್ವ ಭಾರತದಲ್ಲಿ ಈ ದಿನವು ಮುಂಬರುವ ಸುಗ್ಗಿಯ ಋತುವಿನ ಮೊದಲ ಉಳುಮೆಯ ದಿನವಾಗಿ ಪ್ರಾರಂಭವಾಗುತ್ತದೆ. ಅಲ್ಲದೆ ಉದ್ಯಮಿಗಳು ಹೊಸ ಲೆಕ್ಕ ಪರಿಶೋಧಕ ಪುಸ್ತಕವನ್ನು ಬರೆಯುವ ದಿನವೆಂದು ಆಚರಿಸುತ್ತಾರೆ. ಅದಕ್ಕೂ ಮೊದಲು ಈ ಅಕ್ಷಯ ತೃತೀಯ ದಿನದಂದು ಗಣೇಶ ಮತ್ತು ಲಕ್ಷ್ಮೀ ದೇವಿಯನ್ನ ತುಂಬಾ ಭಕ್ತಿ ಹಾಗೂ ನಿಷ್ಠೆಯಿಂದ ಪೂಜಿಸುತ್ತಾರೆ. ಇದನ್ನ ಹಲ್ಕಾತ ಎಂದು ಕರೆಯುತ್ತಾರೆ. ಈ ಅಕ್ಷಯ ತೃತೀಯ ದಿನದಂದು ಅನೇಕ ಜನರು ಚಿನ್ನದ ಆಭರಣಗಳನ್ನು ಖರೀದಿಸುತ್ತಾರೆ. ಯಾಕಂದ್ರೆ ಚಿನ್ನವು ಅತ್ಯಂತ ಅದೃಷ್ಟ ಮತ್ತು ಸಂಪತ್ತಿನ ಸಂಕೇತವಾಗಿರುವುದರಿಂದ ಈ ದಿನದಂದು ಚಿನ್ನವನ್ನು ಖರೀದಿಸುವುದು ಅತ್ಯಂತ ಶುಭವೆಂದೇ ಪರಿಗಣಿಸಲಾಗಿದೆ. ಈ ದಿನದಂದೇ ಮದುವೆ, ಪ್ರವಾಸ, ಹೊಸ ವ್ಯಾಪಾರ, ಉದ್ಯಮಗಳು, ಮನೆ ನಿರ್ಮಾಣ ಕಾರ್ಯಗಳು, ಗೃಹ ಪ್ರವೇಶ ಮುಂತಾದ ಹಲವಾರು ಕಾರ್ಯಕ್ರಮಗಳು ಪ್ರಾರಂಭವಾಗುತ್ತವೆ. ಈ ಶುಭ ದಿನದಂದು ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನವನ್ನ ಮಾಡುವುದು, ಬಾರ್ಲಿಯನ್ನ ಯಜ್ಞಕ್ಕೆ ನೈವೇದ್ಯವಾಗಿ ಅರ್ಪಿಸುವುದು ಮತ್ತು ದಾನ ಧರ್ಮಗಳನ್ನು ಪರಿಪಾಲನೆ ಮಾಡುವುದು ಪ್ರಮುಖವಾದವು. ಜೈನರು ಈ ಅಕ್ಷರ ತೃತೀಯ ದಿನದಂದು ಕಬ್ಬಿನ ರಸವನ್ನು ಕುಡಿಯುವ ಮೂಲಕ ತಮ್ಮ ವ್ರತವನ್ನು ಕೊನೆಗೊಳಿಸುತ್ತಾರೆ. ಈ ದಿನದಂದು ಶ್ರೀಕೃಷ್ಣನ ಮೂರ್ತಿಗೆ ಶ್ರೀಗಂಧವನ್ನು ಲೇಪನ ಮಾಡಲಾಗುತ್ತದೆ. ಯಾಕೆಂದರೆ ಈ ರೀತಿಯಾಗಿ ಮಾಡುವವರು ಮರಣಾನಂತರ ಸ್ವರ್ಗವಾಸಿಯಾಗುತ್ತಾರೆಂಬ ನಂಬಿಕೆ ಇದೆ. ಇನ್ನು ಈ ಅಕ್ಷಯ ತೃತೀಯ ದಿನ ಕೇವಲ ಚಿನ್ನ ಮಾತ್ರ ಖರೀದಿಸಬೇಕೆಂದಿಲ್ಲ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ ಎಂಬ ಬಸವಣ್ಣನವರ ವಚನದಂತೆ ಉಳ್ಳವರು ಚಿನ್ನವನ್ನ ಖರೀದಿಸಿ ಅವರ ಯೋಗ್ಯತೆಗೆ ಅನುಸಾರವಾಗಿ ಪೂಜೆ ಪುನಸ್ಕಾರ, ಆಚಾರ ವಿಚಾರಗಳನ್ನು ಕೈಗೊಳ್ಳುತ್ತಾರೆ. ಆದರೆ ಬಡವರು, ಮಧ್ಯಮ ವರ್ಗದವರು, ಆರ್ಥಿಕವಾಗಿ ಸದೃಢರಾಗದೇ ಇದ್ದವರು ಏನು ಮಾಡಬೇಕು? ಯಾವುದನ್ನು ಖರೀದಿಸಿದರೆ ಒಳ್ಳೆಯದು? ಪೂಜಾ ವಿಧಾನ ಹೇಗಿರಬೇಕು? ಈ ಎಲ್ಲ ವಿಚಾರಗಳನ್ನು ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಈ ಅಕ್ಷಯ ತೃತೀಯ ದಿನದಂದು ಒಂದು ಕುಬೇರ ಲಕ್ಷ್ಮಿ ಯಂತ್ರವನ್ನ ಅಥವಾ ವಿಗ್ರಹವನ್ನ ಖರೀದಿಸಬೇಕು. ವಿಗ್ರಹ ಅಂದರೆ ಇದು ಹಿತ್ತಾಳೆಯದ್ದು, ಕಂಚಿನದ್ದು ಆಗಿರಲಿ. ಆ ವಿಗ್ರಹವು ನಿಮ್ಮ ಬಲಗೈ ಅಂಗೈ ಮುಷ್ಟಿಯೊಳಗೆ ಮುಚ್ಚುವಷ್ಟಿರಬೇಕು. ಒಂದು ವೇಳೆ ಯಂತ್ರವಾದರೆ ಪುಟ್ಟ ಯಂತ್ರವನ್ನ ಖರೀದಿಸಿ ಅದನ್ನ ಮನೆಗೆ ತರುವ ಮೊದಲು 250 ಗ್ರಾಂ ಭತ್ತವನ್ನ ಖರೀದಿಸಿ ಭತ್ತವನ್ನ ಒಳ್ಳೆಯ ನೀರಿನಲ್ಲಿ ತೊಳೆದು ಲಕ್ಷ್ಮೀ ಕುಬೇರ ಯಂತ್ರ ಅಥವಾ ವಿಗ್ರಹವನ್ನ ಭತ್ತದ ಮಧ್ಯದಲ್ಲಿ ಹುದುಗಿಸಿಡಬೇಕು. ನಂತರ ಸಮಯ ನೋಡಿ ತುಪ್ಪದ ದೀಪವನ್ನೇ ಹಚ್ಚಿ ಕೆಂಪು ಬಣ್ಣದ ಹೂಗಳಿಂದಲೇ ದೇವರ ಫೋಟೋ ಹಾಗೂ ದೇವರ ಮನೆಯನ್ನ ಅಲಂಕರಿಸಿ ನಂತರ 2 ತುಪ್ಪದ ದೀಪಗಳನ್ನು ಬೆಳಗಿಸಬೇಕು. ಆ ದೀಪದಲ್ಲಿ ಒಂದು ಏಲಕ್ಕಿಯನ್ನ ಹಾಗೂ 3 ಭತ್ತದ ಕಾಳನ್ನು ಹಾಕಬೇಕು. ಬಳಿಕ ಭತ್ತದಲ್ಲಿ ಹುದುಗಿಸಿಟ್ಟ ವಿಗ್ರಹವನ್ನ ಅಥವಾ ಯಂತ್ರವನ್ನ ತೆಗೆದು ಅರಿಶಿನ ಕುಂಕುಮವನ್ನ ಲೇಪಿಸಿ ಶ್ರೀಗಂಧ ಇದ್ರೆ ನಿಮ್ಮ ಹಣೆಗೆ ಹಾಗೂ ನಿಮ್ಮ ಎದೆಯ ನಡುಭಾಗಕ್ಕೆ ಲೇಪಿಸಿಕೊಳ್ಳಿ. ನಂತರ ನಿಮ್ಮ ಎದೆಯ ಮಧ್ಯಭಾಗದಲ್ಲಿ ನಿಮ್ಮ ಉಂಗುರದ ಬೆರಳನ್ನು ಒತ್ತಿ ಹಿಡಿದು ನಿಮ್ಮ ಮನೋಕಾಮನೆಗಳನ್ನು ಸಂಕಲ್ಪ ಮಾಡಿಕೊಳ್ಳಬೇಕು. ಆ ಬಳಿಕ ಆ ಯಂತ್ರ ಅಥವಾ ವಿಗ್ರಹಕ್ಕೆ ಜೇನುತುಪ್ಪದಿಂದ ಮಧ್ಯಭಾಗಕ್ಕೆ ಲೇಪಿಸಿ ಧೂಪವನ್ನು ತೋರಿಸಿ ಮನಸ್ಸಿನಲ್ಲಿಯೇ ನಮ್ಮ ಮನೆಗೆ ಕುಬೇರ ಮತ್ತು ಲಕ್ಷ್ಮೀ ದೇವಿಯ ಆಗಮನವಾಗಿದೆ, ಸಕಲ ಕಷ್ಟಗಳು ಸಮಾಪ್ತಿಯಾಗಿದೆ, ನಾನು ನನ್ನ ಕುಟುಂಬ ಸುಖವಾಗಿದ್ದೇವೆ ಎಂದು ಭಾವಿಸಿ ಒಂದು ತಾಜಾ ಹೂವನ್ನು ಅದರ ಮೇಲಿಡಿ. ನಂತರ ನಿಮ್ಮ ಮನೆದೇವರನ್ನ ಪ್ರಾರ್ಥಿಸಿ 108 ಅಥವಾ 48 ಬಾರಿ ನಿಮ್ಮ ಮನೆದೇವರ ಹೆಸರನ್ನ ಪಠಿಸಬೇಕು. ಇದಾದ ಬಳಿಕ ದೇವರಿಗಿಟ್ಟಂತಹ ಭತ್ತಕ್ಕೆ ಸ್ವಲ್ಪ ಬೆಲ್ಲ, ತುಪ್ಪ, ಎಳ್ಳು ಮತ್ತು ಚಿಟಿಕೆ ಉಪ್ಪನ್ನ ಮಿಶ್ರಣ ಮಾಡಿ ಅನ್ನ ಮಾಡಿ ನೈವೇದ್ಯ ಮಾಡಿ. ತಾವೇನಾದರೂ ಉಪವಾಸವಿದ್ರೆ ಅದೇ ನೈವೇದ್ಯವನ್ನ ಸ್ವಲ್ಪ ಸೇವಿಸಿ. ಅದನ್ನು ಮನೆ ಮಂದಿಗೆ ಸಾಧ್ಯವಾದರೆ ಕೊಡಿ. ಉಳಿದ ಎಲ್ಲ ಪ್ರಸಾದವನ್ನು ಒಂದು ಹಸುವಿಗೆ ತಿನ್ನಿಸಿ. ಹೀಗೆಯೇ ಸತತವಾಗಿ 11 ದಿನಗಳು ಲಕ್ಷ್ಮೀ ಕುಬೇರ ವಿಗ್ರಹವನ್ನು ಆರಾಧಿಸಿ 108 ಅಥವಾ 48 ಬಾರಿ ಮಂತ್ರೋಚ್ಚಾರ ಮಾಡಿ ಮಾನಸ ಪೂಜೆ ಮಾಡಿದ್ದೇ ಆದಲ್ಲಿ 11 ದಿನಗಳಲ್ಲಿ ನಿಮಗೆ ಶುಭ ಸುದ್ದಿ ಬಂದೇ ಬರುತ್ತದೆ. ನಿಮ್ಮ ಸಕಲ ಮನೋಕಾಮನೆಗಳು ಈಡೇರುತ್ತವೆ. ಇದು 100ಕ್ಕೆ 100 ಫಲಿಸಿಯೇ ಫಲಿಸುತ್ತದೆ. ಈ ವರ್ಷದ ಅಕ್ಷಯ ತೃತೀಯದಿಂದ ಸರ್ವರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಓಂ ಶ್ರೀ ಲಕ್ಷ್ಮೀ ನಾರಾಯಣ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.